ಎಷ್ಟು ಅದ್ಭುತ ಆಗ್ತದೆ, ಗ್ರೇಟ್, ತುಂಬ ಚೆನ್ನಾಗಿ ಮಾಡಿಕೊಟ್ಟಾರೆ. ತುಂಬ thank you sir. V K Prakash is very good director. ತುಂಬ ಖುಷಿ ಆಯಿತು. ಅಂದರೆ ನನ್ನಿಂದ ಸ್ವಲ್ಪ ತಡ ಆಗಿದೆ, ಕ್ಷಮೆ ಯಾಚಿಸ್ತೀನಿ. ನಮ್ಮ ಪ್ರಿಯಾ ವಾರಿಯರ್ ಪ್ರಕಾಶ್ ಅವರು ಅದ್ಭುತವಾಗಿ ಈ ಚಿತ್ರತಂಡಕ್ಕೆ ನಾನೇನು ತಾರಾಗಣ ಆಯ್ಕೆ ಮಾಡಿದ್ದೀನಿ ಅದು 100ಕ್ಕೆ 100 ಮಾರ್ಕ್ಸ್ ಕೊಡ್ತೀನಿ, ಒಬ್ಬರಿಗೂ ಕಮ್ಮಿ ಕೊಡೋಲ್ಲ. ಯಾಕಂದರೆ ಅಷ್ಟು ಚೆನ್ನಾಗಿ ಆಯ್ಕೆ ಮಾಡಿದ್ದೀನಿ. ಮಾಮೂಲು ವಿಲನ್ ಗುಂಡ ಎಲ್ಲ ಮಾಮೂಲು ಆಗೋದು ಬೇಡ ಅಂತ ಹೊಸಬರನ್ನೆಲ್ಲ ಥರ ಬೇರೆ ಥರ ತಂದಿದ್ದೀನಿ. ಕತೆಗೆ ತಕ್ಕನಂತಿದೆ, ಒಳ್ಳೆ ಸಿನಿಮಾ ಮಾಡಿದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದು 21ನೇ ತಾರೀಕು ಏನು ಇಷ್ಟು ನಾನು ಸಪೋರ್ಟ್ ಮಾಡ್ಬೋದೆ, ಇದೇ ರೀತಿ ಸಪೋರ್ಟ್ ಮಾಡಿ ಸಿನಿಮಾ ಚೆನ್ನಾಗಿ ಹೋಗುತ್ತೆ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಹೇಳ್ಕೊತೀನಿ. ನಮ್ಮ ತರುಣ್ ನಿರ್ಮಾಪಕರು ಮಾತಾಡ್ತಾರೆ.
ಮಂಜಣ್ಣ ಅಂತ ಸುಮ್ನೆ ಕರೆದಿಲ್ಲ, ಯಾಕೆಂದ್ರೆ ಒಂದು ಕಥೆನ ಇವತ್ತು ಯಾರೇ ಆಗ್ಬೋದು, ನಾನು ನಿರ್ಮಾಪಕ, ಮಂಜಣ್ಣ ಇಷ್ಟು ಸಿನಿಮಾಗಳು ಮಾಡಿ ಒಂದು ದೊಡ್ಡ ನಿರ್ದೇಶಕರ ಕತೆ ಮಾಡ್ಲಿ ಅಥವಾ ಯಾವ್ದಾರ ಒಂದು ಒಳ್ಳೆ ಸಿನಿಮಾ ಚೆನ್ನಾಗಿದ್ರೆ ಅದನ್ನ ರೀಮೇಕ್, ಅದನ್ನ ಎಳೆ ಎತ್ಕೊಳೋದು ಈ ರೀತಿ ಮಾಡ್ತಾರೆ, ಅಥವಾ ದೊಡ್ಡ ದೊಡ್ಡ ನಿರ್ದೇಶಕರ ಹತ್ರನೇ ಮಾಡ್ಸೋಕ್ ನೋಡ್ತಾರೆ ಅಥವಾ ದೊಡ್ಡ ಕತೆಗಾರರ ಹತ್ರ. ಇಲ್ಲಿ ಯಾವುದೋ ಒಂದು ಸಾಮಾನ್ಯವಾದಂತ ಒಂದು ಎಲ್ಲೋ ನಡೆದಿರುವಂತ ಕಥೆನ ಯಾರೋ ಕಳಿಸಿದಾಗ ಅದನ್ನ ಆಯ್ಕೆ ಮಾಡಿಕೊಂಡು ತನ್ನ ಮಗನ ಭವಿಷ್ಯ ದೃಷ್ಟಿಯಿಂದ ಧೈರ್ಯ ಮಾಡಿದಾರೆ, ಅದು ಗ್ರೇಟ್. ಹಾಗೇನೆ ಮತ್ತೊಂದು ಈ ಸಿನಿಮಾದ ವಿಶೇಷತೆ, ಸಾಮಾನ್ಯವಾಗಿ ಇವತ್ತು 9-10 ಸಿನಿಮಾಗಳು ಬರುತ್ತೆ, ಏನ್ ಕಲೆಕ್ಷನ್ ಬರುತ್ತೆ ಗೊತ್ತಿಲ್ಲ. ಅಂಥದ್ರಲ್ಲಿ ಒಂದು ದೊಡ್ಡ ಅಮೌಂಟ್ ನ ಸಿನಿಮಾಗೆ ಡೈರೆಕ್ಟ್ OTTಗೆ ರಿಲೀಸ್ ಮಾಡೋದಕ್ಕೆ ಬಂದ್ರು ಸಹ ಅದು ನಾನು ಬೇಡ, ಈ ಸಿನಿಮಾ ಮೇಲಿರೋ ಕತೆ ಮತ್ತೆ ಸಿನಿಮಾ ಮೇಲೆ ನಂಬಿಕೆಗೆ ನಾನು ಇದನ್ನ ಡೈರೆಕ್ಟ್ ಆಗಿ ಥಿಯೇಟರ್ ಅಲ್ಲೇ ರಿಲೀಸ್ ಮಾಡ್ತೀನಿ ಅಂದ್ರು. ಸೊ ಅದು ಮಂಜಣ್ಣ ಅವರ ತಾಕತ್ತು, ಸಿನಿಮಾ ಮೇಲೆ ಇರುವಂತಹ ಪ್ರೀತಿ, ಈ ಎಲ್ಲದರ ದೃಷ್ಟಿಯಿಂದ. ಮತ್ತೆ ಶ್ರೇಯಸ್ ಒಬ್ಬ ದೊಡ್ಡ ನಿರ್ಮಾಪಕ, ಇವತ್ತು ಸಿನಿಮಾ ಮಾಡೋ ನಿರ್ಮಾಪಕ, ಸಾಕಷ್ಟು ಹೀರೋಗಳನ್ನ ಬೆಳೀತಾ ನೋಡ್ತಾ ಬಂದಿದ್ರು ಸಹ ಆ ಯಾವುದೇ ಒಂದು ಹ್ಯಾಂಗ್ ಓವರ್ ಇಲ್ಲದೆ ಸಿನಿಮಾಗೆ ಹೊಸ ಒಂದು ಹೊಸ್ತಾ ಬಂದ್ರೆ ಹುಡುಗನ್ ತರ ಎಲ್ಲಾನು ರೆಡಿಯಾಗಿ ಆ ಪ್ರೀತಿ, ಆ ಸಿನಿಮಾ ಮೇಲೆ ಇರುವಂತಹ ಒಂದು ಶ್ರದ್ಧೆಯಿಂದ ತುಂಬಾ ಚೆನ್ನಾಗಿ ಸಿನಿಮಾ ಮಾಡಿದ್ದಾರೆ. ಅವ್ರನ್ನ ಪರ್ಸನಲ್ ಆಗಿ ಹೇಗಿರ್ತಾರೋ ಅದೊಂದು ಬೇರೆ, ಇದು ಸಿನಿಮಾ ಮೇಲೆ ಇರೋ ಪ್ರೀತಿಗೆ ಖಂಡಿತ ಈ ಸಿನಿಮಾ ತುಂಬಾ ಚೆನ್ನಾಗಿರ್ಬೇಕು. ಎಲ್ಲ ಒಳ್ಳೇದಾಗ್ಲಿ.
ಧನ್ಯವಾದಗಳು. ಪ್ರಿಯಾ ವಾರಿಯರ್ ಅವರು ಬರೀ ಚಿತ್ರದ ನಾಯಕಿಯಲ್ಲ.